ಎಲ್ಲ ಹೆಂಡಿ ಉಚ್ಚಿ ಎಲ್ಲ ಮಡಿಗೆ ಉಂಟ. ಹೆಂಗ್ ಉಳಿಬೇಕ ಏನಿದು? ಯವ್ವ ಕಮಲಕ್ಕ, ಇವತ್ತು ಭಾಳ ಒತ್ತಾಯ ಬಿಡ್ತು ನೋಡ ಯವ್ವ. ಹ್ಞೂನ್ಲೇ ಗೌರಿ ಯವ್ವ, ಎಷ್ಟು ಬಡನಿದ್ರು ಅದ ಒತ್ತಾಯ ಬಿಡ್ತು ನೋಡು. 5:30 ಅಂತ ಪೂಜೆ ಇರುತ್ತಲ್ಲ ಸಾಕು. ಸ್ವಾಮೀಜಿ ಹೇಳಿದ್ದೇನು ಕತ್ತಲಿರಕ್ಕೆ ಪೂಜೆ ಮಾಡ್ಬೇಕಂತೇಳಿ. ನಾವು ಸಪತ್ ಕುಂತ್ಕೊಂಡು ಬರಕತ್ತೀವಿ, ಅದಕ್ಕೆ ಹೊತ್ತಾಗೈತಿ, ಬೆಳಕರ್ದೈತಿ. ಅದು ಕರೆ ಬಿಡ. ಏನವ ಪೂಜೆ ಮುಗಿಸ್ಕೊಂಬರಕತ್ರಿ ಇಬ್ರು? ಹ್ಞೂ ನಿಂಗೆ ಅಮ್ಮ, ಮತ್ತೆ ಹೆಂಗೆ ಕಾಣಕತ್ತಿ ನಿನ್ನ ಕಣ್ಣಿಗೆ? ಯಾಕೆ ನಿನ್ನ ಸಸಿ ಹೋಗಿಲ್ಲನ ಬನ್ನಿ ಮರಕ್ಕ? ಅದ್ಯಾವತ್ತೈತಿ ಹ್ಞೂ ಮಾರಿನಾಡ. ಹಾಂ, ಅವೆಲ್ಲ ಹೋಗವ ಮಾಡವ. ನಾವಿದ್ವಿ ಅವಾಗ ಬೆಳತಾನೆ ಎದ್ದು ಪೂಜೆ ಮಾಡ್ತಿದ್ವಿ. ಬನ್ನಿ ಮರಕ್ಕೆ ಪೂಜೆ ಮಾಡ್ಬೇಕು. ಹ್ಞೂ, ಈಗಿನ ಕಾಲದ ಯಾರು ಮಾಡ್ತಾರೆ ಹೇಳು? ಹಂಗ ಬೇ ಮತ್ತೆ ಅಮ್ಮ, ಕಾಲ ತಕ್ಕಂತ ಬದಲಾಗತ್ತೆ, ಮತ್ತೆ ಏನು ಮಾಡೋಕ್ಕಾಗಲ್ಲ. ಇವಾಗ ಯಾರು ಹೋಗ್ತಾರೆ ಹೇಳು ಅರೆ ಹುಡ್ರು? ಅವಾಗೆಲ್ಲ ನಾವು ಸಣ್ಣವಿದ್ದಾಗ ಓದ್ತಿದ್ವವ ದಿನ. ಇವಾಗ ಯಾರು ಓದ್ತಾರೆ ಹೇಳು? ಎಲ್ಲ ಒತ್ತಾದ್ಮೇಲೆ ಬೇಕಂದ್ರೆ ಓದ್ತಾರೆ ನೋಡು. ಹ್ಞೂ, ಒತ್ತಾದ್ಮೇಲೆ ಬೇಕಂದ್ರೆ ಓದ್ತಾರೆ ನೋಡು. ಮುಂಜೆ ಮುಂಜಾನೆ ಎದ್ದು ನಸುಗ್ಲಿ ಅಂತ ಯಾರು ಹೋಗಲ್ಲ. ಹೌದು ಬಿಡಮ್ಮ, ಇವಾಗ ಯಾರು ಜಲ್ದಿ ಎದ್ದು ಹೋಗ್ತಾವ? ಈಗಿನ ಕಾಲದ ಹುಡುಗಿಯರು ಓದ್ಯಾರ ಹಂಗ ಹಿಂಗ ಅಂತಂದು ಯಾರೂ ಹೋಗಂಗಿಲ್ಲ. ಅಂದಂಗ ನೀನು ಯಾಕೆ ಎಣ್ಣೆ ಬೀಳಕತ್ತಿಯಲ್ಲ? ನಿನ್ ಸಸಿ ಎದ್ದಿಲ್ಲ ನೀನ? ಹ್ಞೂನೇ ಯವ್ವ, ಎದ್ದಳಾಕಿ. ಹ್ಞೂ, ಸೂರ್ಯಗ ನಿತಿ ಮ್ಯಾಗ ಬಂದ್ರೆ ಇನ್ನ ಎದ್ದಳವಳು ನೋಡು. ಏನು ಮಾಡ್ತಿ, ಮನೆಗಿರೋ ಗಂಡ ಹಂಗದನ? ಅಯ್ಯೋ ಹೌದನು? ಯಾಕ? ಹ್ಞೂ, ಎದ್ದು ಮಾಡ್ಬೇಕವ ಸಸಿ ಅದಕ್ಕೆ. ಈಗಿನ ಕಾಲ ಹೋತವ ಗೌರವ, ನೀವೆಲ್ಲ ಅಂಜಿಕೆ ಮಾಡ್ತಿದ್ರಿ, ಈಗ ಅದಾವಳು ನನಗೆ ಸಿಕ್ಕಾಳ ಸಸಿ. ಯವ್ವ, ಎಂಥ ಸೊಸೆ ಏನು. ಅದೇನಿರ್ಲಿ ಬಿಡು. ಏನು ಕಮಲವ, ನಿನ್ನ ಮಗಳದ್ದು ಬಗೆಹರಿತೇನಿಲ್ಲ? ಇವತ್ತೆಷ್ಟು, 9ನೇ ದಿನ ಪೂಜೆ, 11 ಬಂದವ ನೀ ಸಲ? ಹ್ಞೂ ಎಮ್ಮ, 11 ಬಂದವು. ಆದ್ರೆ 9 ದೇವಿದರ ಪೂಜೆ ಅಲ್ಲ. ಸ್ವಾಮಿಗಳು ಹೇಳ್ಯಾರ ನವರಾತ್ರಿ ದಿನ ಆಕಿ ಅಂತ್ಯ ಆಗುತ್ತಾ ಅಂತೇಳಿ. ಏನತ್ತತೆ ಗೊತ್ತಿಲ್ಲ ನೋಡಂದ್ರೆ. ಆದ್ರೂ ಭಾಳ ವಿಚಿತ್ರ ಅಲ್ಲ ಇವ. ಅಲ್ಲ, ಹುಟ್ಟಿ ಇಷ್ಟೆತ್ರ ಬೆಳೆದೀವಿ, ಮಾಯ ಮುಂದೆ ಹೋಯ್ತೆ ಅಂತ ಗೊತ್ತಿತ್ತು, ಅಲ್ಲಿ ಇಲ್ಲಿ ಊರಾಗ ಅವ್ರು ನೋಡ್ಯಾರ ಇವ್ರು ನೋಡ್ಯಾರ ಅಂತ ಗೊತ್ತಿತ್ತು. ನಿನ್ನ ಮಗಳ ಮ್ಯಾಗ ಬಂದು ಓಡಾಡಕತ್ತಾಳಲ್ಲ ಯವ್ವ ಕಮಲವ ಯವ್ವ. ಆದ್ರೆ ಅಂಜಿಕ್ ಬರ್ತೈತೆವ. ಮನೆಗೆ ಹೆಂಗಿರ್ತೀರಿ ಯವ್ವ ಆಕೆ ಕೂಡ? ಇಲ್ಲಮ್ಮ, ಗೊತ್ತಾದ ಮ್ಯಾಗಿಂದ ಆಕಿ ಮನ್ಯಾಗ ಇಲ್ಲ ನೋಡು. ನನಗೂ ಬುಗುಲ್ ಬುಗುಲ ಯವ್ವ, ವಯಸ್ಸಿಗೆ ಬಂದ ಹುಡುಗಿ ಹಿಂಗಿದ್ರ ಹೆಂಗ ಅಂತೇಳಿ. ಆದ್ರೆ ಆಕಿ ಮೈಯಾಗದಾಳಲ್ಲ, ಏನಾಗಲ್ಲ ಅಂತ ಸ್ವಾಮೀಜಿಗಳು ಹೇಳ್ಯಾರ. ಅದಕ್ಕೆ ನಾವು ಸುಮ್ಮನೆ ಅದೀವಿ ನೋಡಿ. ಪೂಜೆ ಅಂತೂ ಮಾಡಕತ್ತೀವಿ ಆಕಿ ತಾಯಿ ಮೇಲೆ ನಂಬಿಕೆ ಇಟ್ಟು. ನೋಡ್ಬೇಕು ಏನಾಗುತ್ತಂತೇಳಿ. ಏನಾಗಲ್ದಾಗ. ಆ ತಾಯಿನ ಕಾಪಾಡ್ತಾಳೆ, ದುರ್ಗಾದೇವಿ ಕಾಪಾಡ್ತಾಳೆ ಬಿಡು. ಹ್ಞೂ ಅಮ್ಮ, ಅದ ನಂಬಿಕೆ ನೋಡಿ ನಮಗೂ. ಹ್ಞೂ, ಆಕಿ ಅವಾಗವಾಗ ತಪ್ಸಕ್ಕೆ ನೋಡಕತ್ತಿದ್ಲು, ಆದ್ರೆ ಏನಾಗಿಲ್ಲ. ತಾಯಿ ಕಾಪಾಡ್ಕೊಂತ ಬಂದಾಳ. ಇವತ್ತು 9ನೇ ದಿನದ ಪೂಜೆ ಮುಗೀತಿ. ಹೌದಲ್ಲ? 9ನೇ ದಿನ ಇವತ್ತು. ಇವತ್ತೇ ದೇವಿದವ ಏನು ಕತಿ? ಎಲ್ಲರೂ ಹೇಳ್ತಾರ ಊರಾಗ ನೀನು ಕತಿ ಹೇಳ್ತಿ ಅಂತೇಳಿ. ದಿನ ಏನ ಒಂದೊಂದು ಕತಿ ಹೇಳ್ತಿ ಅಂತ, ದಿನ ತಾಯಿ ಏನ ವರ್ಣಿಸುತ್ತೆ ಅಂತ. ಇವತ್ತು ಯಾರ್ದೈತಿ? ನಾವಂತೂ ಪುರಾಣದಾಗ ಕೇಳ್ತಿದ್ದೀವಿ ಬಿಡು, ನಮಗೆ ಅಷ್ಟೆಲ್ಲ ನೆನಪಿರಲ್ಲವ ನಿನ್ನಷ್ಟು. ಹ್ಞೂ ಅಮ್ಮ, ಇವತ್ತು ಸಿದ್ಧಿದಾತ್ರಿ ದೇವಿದೈತೆ ನೋಡು. ಇವತ್ತು ಲಾಸ್ಟ್. ಎಲ್ಲ ದೇವಿ ಅವತಾರ ತಾಳಿದ್ಮೇಲೆ ಸಿದ್ಧಿ ಮಾಡ್ತಾಳೆ. ಸಿದ್ಧಿ ಅಂದ್ರೆ ಎಲ್ಲಾನ ಪರಿಪೂರ್ಣವಾಗಿ ಪೂರ್ಣ ಮಾಡಾಕಿ ಅಂತ ಅರ್ಥ. ಈಕಿ ಕತೆ ಏನಂತ ಅಂದ್ರೆ, ಮಹಾಶಿವನು ಈ ವ್ರತ ಮಾಡಿರ್ತಾನ, ದೇವಿನ ವ್ರತ ಮಾಡಿರ್ತಾನ. 8 ಸಿದ್ಧಿಗಳಾದ್ಮ್ಯಾಗ ಮಹಾದೇವಗ ದುರ್ಗಾದೇವಿ ಕಾಣಿಸಂಗಿಲ್ಲ. ಆತ ಹುಡುಕ್ತಾನ, ಎಲ್ಲ ವ್ರತ ಮಾಡ್ತಾನ. ಆದ್ರೆ ಮಹಾದೇವಿಗ ಶಿವಗ ದುರ್ಗಾದೇವಿ ಸಿಗದೇ ಇಲ್ಲ ಪಾರ್ವತಿ. ಆಮೇಲೆ ತನ್ನ ಎಡಭಾಗದ ದೇಹದಾಗ ಪಾರ್ವತಿ ಕಾಣಿಸ್ತಾಳ. ಅದಕ್ಕೆ ತನ್ನ ಎಡಭಾಗ ಸ್ಥಾನದಾಗ ಪಾರ್ವತಿಗೆ ಸ್ಥಾನ ಕೊಟ್ಟಾನ. ಯಾಕಂದ್ರೆ ಆಕಿನೇ ಕಾಣಿಸಿರ್ತಾಳ. ಅದಕ್ಕೆ ಈ ಸಿದ್ಧಿದಾತ್ರಿ ಅಂದ್ರೆ ಎಲ್ಲನೂ ಸಿದ್ಧಿ ಮಾಡ್ತಾಳೆ. ಏನೇ ಕಷ್ಟ ಇದ್ದರೂ ಎಲ್ಲ ಸಿದ್ಧಿ ಮಾಡ್ತಾಳೆ. ಈಗೇನು ನಾವು 8 ದಿನ 8 ಪೂಜೆ ಥರ ಮಾಡೀವಲ್ಲ, ಆ 8 ಅವತಾರಗಳು ಈಕಿ ಸಿದ್ಧಿ ಮಾಡ್ತಾಳೆ. ಆ 8 ಪೂಜೆನ ಈಕಿ ಸಿದ್ಧಿ ಮಾಡ್ತಾಳೆ ಅನ್ನೋದು ಸಿದ್ಧಿದಾತ್ರಿದು ನೋಡಮ್ಮ. ಎಷ್ಟು ಚಂದ ಹೇಳ್ತೀಯ ಕಮಲವ್ವ. ನಿಮ್ಮವ್ವನ ಹಿಂಗ ಇದ್ಲವ, ಆಕಿ ನಾನು ಗೆಳ್ತಾರ. ಆದ್ರೆ ಆಕಿ ಬಡಾನ ಹೋಗ್ಬಿಟ್ಲು. ನಿಮ್ಮವ್ವನ ಹಿಂಗ ಕತೆ ಹೇಳ್ತಿದ್ಲು, ಭಾಳ ಚಂದ ಹೇಳ್ತಿದ್ಲು ನಿಮ್ಮವ್ವ. ನಿಮ್ಮವ್ವ ಇನ್ನೂ ಮಸ್ತ್ ಹೇಳ್ತಿದ್ಲು ನೋಡು ಇವ. ಆದ್ರೆ ದೇವರು ಬಡಂಗ್ ಕಿತಿಯ ಬಡದಿತ್ತು. ನಾವ ನೋಡಿ ಗಟ್ಟಿ ಮುಟ್ಟ ಇದ್ದೀವಿ. ಎಂಥ ಕಾಯಿಲೆ ಬಂದು ಹೋಗ್ಬಿಟ್ಲು ನಿಮ್ಮವ್ವ. ಆದ್ರೆ ಆಕಿ ಮಗಳಾಗಿ ನೀನು ಬಿಡು ಕಮಲಿ, ಭಾರಿ ಚಂದ ಹೇಳಿದೆ ನೋಡ. ಸ್ವಲ್ಪ ಹೇಳಿದ್ರು ಭಾರಿ ಚಂದ ಹೇಳಿದೆ, ಅರ್ಥ ಆಗಂಗ. ಈಕಿ ಸರಸ್ವತಿನ ಕರ್ಕೊಂಡು ಹೋಗ್ಬೇಕಿಲ್ಲ ಮತ್ತೆ ಪೂಜಕ್ಕ? ಇನ್ನೂ ಮದುವೆ ಆಗಿಲ್ಲ ಹುಡುಗಿ, ಒಳ್ಳೆ ಗಂಡ ಸಿಗ್ಲಿ ಅಂತ ಹೇಳಿ. ಇಲ್ಲ ಅಮ್ಮ, ಕರ್ಕೊಂಡು ಹೋಗ್ತಿದ್ನೆ ವರ್ಷ ವರ್ಷ, ಇಬ್ಬರನ್ನೂ ಕರ್ಕೊಂಡು ಹೋಗ್ತಿದ್ದೆ, ಇಬ್ಬರನ್ನ ಕಳಿಸ್ತಿದ್ದೆ ನಾನು, ಓದ್ತಿದ್ದಿಲ್ಲ ಬಿಡು. ಈಗ ಈಕಿದು ಸಲ ಪೂಜೆ ಮಾಡಕತ್ತೀವಲ್ಲ, ನಾವು ಪೂಜೆ ಮಾಡಾಗ ಯಾರೂ ಬರಂಗಿಲ್ಲ, ನಾವು ಪೂಜೆ ಮಾಡತ್ತನ ಯಾರು ಪೂಜೆ ಮಾಡಂಗಿಲ್ಲ. ನಾವು ಪೂಜೆ ಮುಗಿದ್ಮ್ಯಾಗ ಬರ್ತಾರ. ಅವು ಕೆಲವು ಏನನ್ನ ಹೇಳ್ಯಾರ ಸ್ವಾಮಿಗಳು, ಅವನ್ನೆಲ್ಲ ಮಾಡಿ ಮಾಡ್ಬೇಕಲ್ಲ, ಅದಕ್ಕೆ ಯಾಕೆ ಸುಮ್ಮನೆ ಇನ್ನೂ ಮದುವೆ ಆಗಿಲ್ಲ ಹುಡುಗಿ ಅಂತೇಳಿ ಕರ್ಕೊಂಡು ಹೋಗಲ್ಲ ನೋಡು. ಇರಲಿ, ಇದೊಂದು ವರ್ಷ ಅಲ್ಲ, ಏನಾಗಲ್ಲ, ವರ್ಷ ವರ್ಷ ಅವ್ರನ್ನ ಕಳ್ಸೋದು. ಹೌದಾನ? ಹಂಗಂದ್ರೆ ಸರಿ ತಾಳ. ಮತ್ತೆ ನೀನು ಅದೇ ಪೂಜೆ ಮಾಡಕತ್ತಿಲ್ಲ ಬಿಡು ಅಲ್ಲಿ. ನಿನ್ನ ಮಗಳು ಏನು ಮಾಡ್ತಾಳ ಗೌರಿ? ಏನು ಬೇ, ಅವು ಏನು ಮಾಡ್ತಾವೆ?
ಈಕೆ ಕಮಲಕ್ಕ ವರ್ಷ ವರ್ಷ ಕಳಿಸ್ತಿದ್ಲ, ಆಕಿಗೆ ಹೋಗು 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 ಅಂತೇಳಿ ನನಗೆ ಸಾಕಾತಿತ್ತು. ಏ ಬುಡಬೆ, ಯಾವ ಮರ ಸುತ್ತಿದ್ರೇನು ಸಿಗಗಂಡ ಸಿಗ್ತಾನ ಅಂತ ನನಗೆ ಅಂತಾಳವ. ಏನು ಮಾಡ್ಬೇಕು? ಆದರೂ ಹೋದ ವರ್ಷ ಹೋಗಿದ್ಲ, ಈ ವರ್ಷ ಕಳ್ಸೋಣಂದೆ. ಮತ್ತೆ ಹಿಂಗೆ ನಾವ ಪೂಜೆ ಹಿಡ್ದಿದ್ವಿ, ಅದಕ್ಕೆ ಸುಮ್ಮನೆ ಬಿಟ್ಬಿಟ್ಟು ನೋಡು. ಆದರೂ ಏನೋ ಹೇಳ್ರಿ, ನಮ್ಮ ಊರಾಗಿನಷ್ಟು ಚಂದ, ಹಳ್ಳ್ಯಾಗಿನಷ್ಟು ಚಂದ ಸಿಟಿಯಾಗ ಬರಗಲ್ಲ ನೋಡು. ಅಲ್ಲ, ನಾನು ನನ್ನ ಮಗಳ ಮನೆಗೆ ಹೋಗಿದ್ನೇವ ಸಿಟಿಗೆ, ಮತ್ತು ಆಕೆ ಗಂಡ ಸಿಟಿಯಾಗ ಇರ್ತಾನಲ್ಲ, ಕೆಲಸ ಮಾಡೋದಲ್ಲೇ. ಏನು ಒಬ್ರು ಮನೆ ಒಬ್ರು ಮಾತಾಡಂಗಿಲ್ಲ, ಬಾಕ್ಲಕ್ಕಿಂದೇ ಇರ್ತವೆ ಯಾವಾಗಲೂ. ಒಟ್ಟ ಏನು ನಮ್ಮೂರಂಗೆ ಬರಲ್ಲವ. ಇಲ್ಲಿ ಒಬ್ರಿಗೆ ಏನನ್ನ ಆತಂದ್ರೆ ಇಡೀ ಊರಿಗೆ ಗೊತ್ತಾಗುತ್ತಾ. ಅಲ್ಲಿ ಏನಿಲ್ಲ ನೋಡು, ಕೊಂದು ಹಾಕಿದ್ರು ಯಾರು ಗೊತ್ತಾಗಂಗಿಲ್ಲ. ಹಂಗಿರ್ತಾವ. ಈ ಮತ್ತು ನಾವೆಲ್ಲ ಇಲ್ಲಿ ನೋಡು ಎಷ್ಟು ಚಂದ ಹಬ್ಬ ಹುಣ್ಣಿಮೆ ಮಾಡ್ತೀವಿ, ಈ ಥರ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ, ದೇವ್ರಿಗೆ ನಡ್ಕೊಂತೀವಿ. ಏನೋ ಅಲ್ಲಿ ಹಳ್ಳ್ಯಾಗ ಒಂಥರ ಚಂದ ನೋಡೋದು. ನನಗಂತೂ ಒಂದು ವಾರ ಇರೋಕ್ಕಾಗಲಿಲ್ಲವ ಇವ, ಬಂದ್ಬಿಟ್ಟೆ ನಾನಂತೂ. ಅದು ಕರೆವಮ್ಮ. ನಾವು ಹಳ್ಳಿಯಾಗಿದ್ದವರು ನಮಗೆ ಸಿಟಿ ಬಗೆರೆಗಲ್ಲ, ಸಿಟಿಗಿದ್ದವರಿಗೆ ಹಳ್ಳಿ ಬಗೆರೆಗಲ್ಲ. ಅವರಿಗೆ ಅವ್ರವ್ರು ಇದ್ದಿದ್ದ ಚಂದ ಆಗ್ಬಿಡುತ್ತೆ. ಹುಟ್ಟಿವಿ ಇಲ್ಲೇ ಬೆಳೆದಿರ್ತೀವಿ, ಮತ್ತು ಅಲ್ಲಿಗೆ ಹೋಗಿ ಹಂಗಿರಂದ್ರೆ ಆಗಂಗಿಲ್ಲ. ಅಲ್ಲಿ ಹುಟ್ಟಿ ಬೆಳೆದಿರ್ತಾವ ಮಂದಿ ಮಕ್ಕಳು ಕೂಡ ಇರಂಗಿಲ್ಲ. ಅವಕ್ಕೆ ಇಲ್ಲಿ ಬಂದು ಹಿಂಗಿರಂದ್ರೆ ಅವು ಒಂದು ಕೇಳಂಗಿಲ್ಲ. ಹಿಂಗ ಹಿಂಗ ನಡ್ಕೊಂಡು ಹೋಗ್ತತಿ. ಸರಿ ತಗಮಯ್ಯವ, ಬರ್ತೀವಿ, ಹೊತ್ತಾತು, ಹೋಗ್ತೀವಿ ನಾವು. ಮಾತು ತಗವ, ಹೋಗ್ರಿ. ನಾನು ಎಷ್ಟು ಹೇಳಿದ್ರು ನೀನು ಕೇಳಲ್ಲ. ಆದರೂ ಒಂಬತ್ತು ಪೂಜೆ ಮಾಡಿಬಿಟ್ಟೆ ಅಲ್ಲ. ನಿನ್ನ ಮಗಳು ನೋಡು ಏನು ಮಾಡ್ತೀನಿ ಅಂತೇಳಿ ಕಮಲಿ. ಅಯ್ಯೋ ಕಮಲಕ್ಕ, ಅಯ್ಯೋ ಅಯ್ಯವ್ವ, ಎಲ್ಲಿ ನಮ್ಮಿಬ್ಬರಿಗೆ ಕೊಂದು ಬಿಡ್ತಾಳೇನ ಇವ. ಕಮಲಕ್ಕ ಏನು ಮಾಡ್ದ? ಸುಮ್ಮನಿರ್ಲೆ ಗೌರಿ, ನಿನ್ನೆ ಆಕಿ ಏನು ಮಾಡಿದ್ಲು ಮೊನ್ನೆ? ಹಾಂ, ಆಕಿ ಏನು ಮಾಡ್ತಾಳ? ತಾಯಿ ದೇವಿ ಬಂದು ಕಾಪಾಡ್ತಾಳ. ನೀನೇನ್ಲಿ ಹಿಂಗೆ ಹೆದರ್ಕೆ ಮಂದಿ ಆಕಿಗೆ? ಏಯ್, ನೀನೇನು ಮಾಡ್ತಿ? ನೀನೇನು ಮಾಡೋಕ್ಕಾಗಲ್ಲ ನಮಗೆ. ನಿನಗೆ ಗೊತ್ತಾ ಕಮಲಿ, ನಿನಗೇನು ಮಾಡೋಕ್ಕಾಗಲ್ಲ, ಆದ್ರೆ ನಿನ್ನ ಮಗಳ ಮೈಯಾಗ ನಾನು ಅದೀನಿ, ನಿನ್ನ ಮಗಳಿಗೆ ಮಾಡ್ಬೋದಲ್ಲ. ನನ್ನ ಮಗಳಿಗೆ ಮಾಡ್ತಿ? ಹ್ಞೂ, ಮುಟ್ಟು ಮುಟ್ಟಿ ನೋಡು. ಮೊನ್ನೆ ಏನಾತಂತ ಗೊತ್ತಲ್ಲ, ನೀನೇನು ಮಾಡೋಕ್ಕಾಗಲ್ಲ. ಇನ್ನೂ 2 ದಿನ ತಡಿ, ನಿನ್ನನ್ನು ಈ ಭೂಮಿ ಮೇಲಿಂದನ ಕಳಿಸ್ಬಿಡ್ತೀನಿ. ಏ ಕಮಲಿ, ನನಗೆ ಗೊತ್ತು ನೀನೇನೋ ಮಾಡಿ ನಿನ್ನ ಮಗಳಿಗೆ, ಅದಕ್ಕೆ ನಾನು ಈಗೀಗೇನು ಮಾಡೋಕ್ಕಾಗವಲ್ತು. ಆದರೆ ಎದುರ್ಸೋಣ ಅಂತ ಬಂದ್ರೆ ಮತ್ತೆ ನನಗೆ ಎದುರಿಸ್ತಿ. ಅಯ್ಯೋ ಮಯವ ಮಯವ, ನಿನ್ನ ದೆವ್ವ ಆಗಿದ್ದು ವೇಸ್ಟ್ ನೋಡ. ಅಲ್ಲ, ನಾವು ಅಷ್ಟು ಉತ್ತರ ಮಾಡಿ ಏನು? ಹ್ಞೂ, ನೀನು ಯಾವಾಗ ನಮ್ಮ ಲಕ್ಷ್ಮೀ ಮೈಯ ಮ್ಯಾಗ ಅದಿ ಅಂತ ಗೊತ್ತಾತ, ಸ್ವಾಮಿ ತಕ ಹೋಗಿ ಬಂದ್ಮ್ಯಾಗ ಆಕಿದು ಫೋಟೋ ಇಟ್ಟಲ್ಲಿ ತಾಯ್ತ ಕಟ್ರ. ಸ್ವಾಮಿಗಳು, ನೀನು ಆಕಿಗೆ ಏನಾದರೂ ಮಾಡಬಹುದು, ಹಂಗೆ ಮಾಡಂಗ ನಮ್ಮನ್ನು ಪೂಜೆ ತಡಿತಿ ಅಂತ ಗೊತ್ತಾಗಿನ ಅವ್ರಂಗೆ ಮಾಡ್ಯಾರ. ನೀನೇನು ಮಾಡೋಕ್ಕಾಗಲ್ಲ. ಅಲ್ಲ, ಅಷ್ಟು ಗೊತ್ತಾಗಿಲ್ಲ ಅಂದ್ರೆ ನೀನೆಂಥ ಉಂಬುಗೇಡಿ ಇರ್ಬೋದು? ಹಾಂ.
ಇರ್ಬೋದು ನೀನು. ಅಲ್ಲ ಕಮಲಂಕ, ಅಷ್ಟೆಲ್ಲ ಮಾಡಿದ್ರು ನೀನು ಗೊತ್ತಾಗಿಲ್ಲ ನೋಡ ಹುಚ್ಚುಪೆಕ್ರಿಗೆ. ಏ ಗೌರಿ, ನನ್ನ ಅಡಕಿನ ನಗತಿ, ನಿನ್ನ ಮಗಳಿಗೆ ಇದಾಗ ಹಚ್ಚಿ ಕಾಣಿಸ್ತೀನಿ ನೋಡು. ನನ್ನ ಮಗಳ ತಂಟೆಗೆ ಬಂದು ನೋಡು. ನಾನು ಕಮಲಕ್ಕ ಸೇರಿ ನನ್ನ ಮಕ್ಕಳಿಗೆ, ನಮ್ಮ ಮನೆಯಾಗಿರೋರಿಗೆ ಎಲ್ಲರಿಗೆ, ಈಕಿ ಮಕ್ಕಳಿಗೆ ಎಲ್ಲರಿಗೆ ತಾಯ್ತ ಕಟ್ಟೀವಿ. ನೀನು ಇಂಥದ್ದು ಏನಾರು ಮಾಡ್ತೀಯ ಅಂತ ಗೊತ್ತಾ? ನೀನು ಇಷ್ಟು ವರ್ಷ ನೋಡೀವಿ, ನೀನು ಏನೇನು ಮಾಡ್ತೀಯ ಅಂತ ನಮಗೆ ಗೊತ್ತಾಗಲ್ಲ ಏನು? ನೀನೇನು ಮಾಡೋಕ್ಕಾಗಲ್ಲ. ಇನ್ನೆರಡು ದಿನ ಹಿಂಗೆ ಹುರ್ಕ, ಆಮೇಲೆ ಉರ್ದುರ್ದ ಹೋಗಂತಿ. ಯವ್ವ, ಜೀವ ದಸಕ್ಕಂದು ಬಿಡ್ತೀನಿ ನೋಡಿ ನನಗಂತೂ. ಏನಾಗಲ್ಲ ಬಿಡು ಮೇ ಯವ್ವ ಯಮ್ಮ, ನಾವ ಇದು ಮಾಡ್ತೀವಿ, ಅದ್ರ ಕೆಳಗಲ್ಲ. ನೀನು ಯಾಕೆ ಅದ್ರಕ್ಕೆಂತಿ? ಆಯ್ತು, ನಿನಗೇನು ಮಾಡ್ತಾ ಬಿಡು. ಬಿಡಾಡಿ ಊರು ಬಿಡಾಡಿ, ಅದ್ರ ಕೆಳಲ್ಲ ಅಂತೇಳಿ ಕಮ್ಮನಿ ಹಿಂದೋಗಿನಿ ಅಂತಿಲ್ಲಲೇ. ಹಾಂ ಹಾಂ ಚಾಕ್ ಹಿಡ್ಕೊಂಬಂದಿಲ್ಲಲ್ಲ, ಮತ್ತೆ ಎಲ್ಲಿ ಚುಚ್ಬಿಡ ಅಂತ ಹಂಗ ಭಯ ಭಯ ಆತ ಹಂಗ ಅಷ್ಟ. ಮತ್ತೇನಿಲ್ಲವ, ನಾನು ಎದುರುಗಳಂಗಿಲ್ಲ. ಕಂಡಿಂದಾಗ್ಯಾವ ನಿನ್ನ ಧೈರ್ಯನ. ತಗಮ್ಮ, ಬರ್ತೀವಿ.